ಮತ್ತೊಂದು ವಿವಾದದಿಂದ ಮತ್ತೆ ಸುದ್ದಿಯಾಗಿರುವಂತಹ ಪ್ರಶಾಂತ್ ಸಂಬರ್ಗಿ, ಎಸ್, ತಮ್ಮನ್ನು ತಾವು ರಾಷ್ಟ್ರೀಯವಾದಿ ಅಂತ ಗುರುತಿಸಿಕೊಂಡು ಸದಾ ಒಂದಿಲ್ಲ ಒಂದು ಸುದ್ದಿ ಮಾಡ್ತಾ ವಿವಾದಗಳನ್ನು ಮಾಡ್ಕೊಳ್ತಾ ಸುದ್ದಿಯಲ್ಲಿರುವಂತಹ ಪ್ರಶಾಂತ್ ಸಂಬರ್ಗಿ ಅವರು ಮತ್ತೆ ಈಗ ಮುಂದೆ ಬಂದಿದ್ದಾರೆ. ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಕಾನ್ಸರ್ಟ್ ನಡೆಯುತ್ತೆ, ಅದಕ್ಕೆ ಸೋನು ನಿಗಮ್ ಅವರು ಬಂದಿರ್ತಾರೆ, ಹಲವಾರು ಬೇರೆ ಭಾಷೆಗಳ ಹಾಡನ್ನು ಹಾಡ್ತಾ ಇರ್ತಾರೆ. ಆಗ ಇಲ್ಲಿನ ಅಭಿಮಾನಿಗಳು ಕನ್ನಡ ಹಾಡನ್ನ ಹಾಡಿ ಅನ್ನುವಂಥ ರೀತಿಯಲ್ಲಿ ಸೋನು ನಿಗಮ್ ಅವರಿಗೆ ಕೇಳಿದಾಗ ಸೋನು ನಿಗಮ್ ಅವರು ಸಂಯಮವನ್ನು ಕಳ್ಕೊಂಡು ಕನ್ನಡ ಕನ್ನಡ ಅಂತೀರಾ, ಇದಕ್ಕೋಸ್ಕರನೇ ಪಹಲ್ಗಾಮ್ ದಾಳಿಯಾಗಿದ್ದು ಅನ್ನುವಂಥ ರೀತಿಯಲ್ಲಿ ಕನ್ನಡ ಭಾಷೆಯನ್ನ ಪಹಲ್ಗಾಮ್ನ ಉಗ್ರರ ದಾಳಿಗೆ ಹೋಲಿಸ್ತಾರೆ. ಇದರಿಂದ ಬಹಳಷ್ಟು ವಿವಾದವನ್ನ ಮೈಮೇಲೆ ಎಳ್ಕೊಂಡಂತಹ ಸೋನು ನಿಗಮ್ ಅವರ ವಿರುದ್ಧ ಕನ್ನಡ ಪರ ಸಂಘಟನೆಗಳು, ಚಿತ್ರರಂಗದವರು ಎಲ್ಲರೂ ಧ್ವನಿಯನ್ನು ಎತ್ತುತ್ತಾರೆ, ಅವರ ವಿರುದ್ಧ ಪ್ರತಿಭಟನೆ ನಡೆಯುತ್ತೆ. ಸೋನು ನಿಗಮ್ ಅವರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಗೆದ್ದೇಳುತ್ತೆ. ಇವತ್ತು ಕೂಡ ಚಿತ್ರರಂಗದಿಂದ ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಸೋನು ನಿಗಮ್ ಅವರ ಬ್ಯಾನ್ ಮಾಡಲಾಗಿದೆ ಅನ್ನುವಂಥ ಒಂದು ಆದೇಶ ಬಂದಿದೆ. ಆದರೆ ಇವತ್ತು ನಮ್ಮ ಪ್ರಶಾಂತ್ ಸಂಬರ್ಗಿ ಅವರು ಒಂದು FB ನಲ್ಲಿ ಫೇಸ್ಬುಕ್ ಒಂದು ಪೋಸ್ಟ್ ಹಾಕ್ತಾರೆ. ಅದೇನಂತ ಹೇಳಿದ್ರೆ, ನಿಜವಾದ ಅರ್ಥದ ನ್ಯಾಷನಲಿಸ್ಟ್ ಅಂದ್ರೆ ರಾಷ್ಟ್ರೀಯವಾದಿ ಸೋನು ನಿಗಮ್ ಅವರು. ಯಾಕೆ ಅಂತ ಹೇಳಿದ್ರೆ, ಅವರು ಹೇಳಿದ್ದಂಥದ್ದು ಭಾಷೆ, ಧರ್ಮ, ಜಾತಿ ಅಂತ ನೋಡಕ್ ಹೋಗ್ಬೇಡಿ, ಈ ತರ ಮಾಡಿದ್ದಕ್ಕೋಸ್ಕರನೇ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಆಗಿದ್ದು ಅನ್ನುವಂಥ ರೀತಿಯ ಹೋಲಿಕೆ ಮತ್ತು ಮಾತುಗಳು ಸೋನು ನಿಗಮ್ ಅವರದಾಗಿತ್ತು. I stand by Sonu Nigam ಅನ್ನುವಂಥ ರೀತಿಯಲ್ಲಿ ಪ್ರಶಾಂತ್ ಸಂಬರ್ಗಿ ಅವರು ಪೋಸ್ಟ್ ಮಾಡ್ತಾರೆ. ಮತ್ತು ಮುಂದುವರೆದಂತೆ ಪ್ರಶಾಂತ್ ಸಂಬರ್ಗಿ ಅವರು ಈ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಈ ಒಂದು ಆದೇಶ ಬರಬಹುದು ಅನ್ನುವಂಥ ಹೊತ್ತಿಗೆ ಮಧ್ಯಾಹ್ನ ಮತ್ತೊಂದು ಪೋಸ್ಟ್ ಅನ್ನು ಮಾಡ್ತಾರೆ. ಅದೇನು ಅಂತ ಹೇಳಿದ್ರೆ, ಪ್ರತಿ ಬಾರಿಯೂ ಈ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಜವಾದ ಅರ್ಥದಲ್ಲಿ ವಾಣಿಜ್ಯದ ವಿಚಾರವಾಗಿ, ಚಿತ್ರರಂಗದ ವಿಚಾರವಾಗಿ, ಕನ್ನಡ ಚಿತ್ರಗಳ ವಿಚಾರವಾಗಿ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ಪ್ರತಿ ಬಾರಿ ಈ ತರ ಲೆಫ್ಟಿಸ್ಟ್ ಐಡಿಯಾಗಳಿರುವಂಥವ್ರು ಮತ್ತು ಪರ್ಸನಲ್ ಟಾರ್ಗೆಟ್ಸ್ನ ಮಾಡ್ತಾ ಇದ್ದಾರೆ. ಇವರ ಬ್ಯಾನ್ಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಮತ್ತು ಮುಂದುವರೆದಂತೆ ಪ್ರಶಾಂತ್ ಸಂಬರ್ಗಿ ಅವರು ಹೇಳ್ತಾರೆ, ಸೋನು ನಿಗಮ್ ಬ್ಯಾನ್ ಆದ ನಂತರದಲ್ಲಿ ನಾನೊಬ್ಬ ಬೀಯಿಂಗ್ ಎ ಪ್ರೌಡ್ ಕನ್ನಡಿಗ, ಒಬ್ಬ ಹೆಮ್ಮೆಯ ಕನ್ನಡಿಗನಾಗಿ ನಾನು ಸೋನು ನಿಗಮ್ ಅವರಿಗೆ ನಾನಾಗ ನಾನೇ ಪ್ರೊಡ್ಯೂಸ್ ಮಾಡಿ ಒಂದು ಇಂಡಿಪೆಂಡೆಂಟ್ ಆಲ್ಬಮ್ ಸಾಂಗನ್ನು ಮಾಡ್ತೀನಿ ಮತ್ತು ಅದನ್ನು ಆದಷ್ಟು ಬೇಗ ಸೋನು ನಿಗಮ್ ಅವ್ರ ಕೈಲಿ ಹಾಡಿಸಿ ನಾನು ಬಿಡುಗಡೆ ಮಾಡ್ತೀನಿ ಅನ್ನುವಂಥ ಓಪನ್ ಚಾಲೆಂಜನ್ನು ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರುದ್ಧ ಪ್ರಶಾಂತ್ ಸಂಬರ್ಗಿ ಅವರು ಕಿಡಿಕಾರಿದ್ದಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಓಪನ್ ಚಾಲೆಂಜ್ ಹಾಕಿ ನೀವು ಬ್ಯಾನ್ ಮಾಡಿ, ಆದರೆ ಸೋನು ನಿಗಮ್ ಅವರ ಒಂದು ಉದ್ದೇಶ ಕನ್ನಡದ ವಿಚಾರವಾಗಿ ಅಪಮಾನ ಮಾಡುವಂಥದ್ದಾಗಿರಲಿಲ್ಲ. ಧರ್ಮ, ಭಾಷೆ ಇದನ್ನ ತರಬೇಡಿ, ಇದಕ್ಕಾಗಿ ಉಗ್ರರ ದಾಳಿ ಆಯಿತು. I still stand by Sonu Nigam. ಇದು ಓಪನ್ ಚಾಲೆಂಜ್ ಮಾಡ್ತೀನಿ, ಬ್ಯಾನ್ ಆದ ನಂತರದಲ್ಲಿ ನಾನು ಸೋನು ನಿಗಮ್ ಅವರಿಗೆ ಒಂದು ಇಂಡಿಪೆಂಡೆಂಟ್ ಆಲ್ಬಮ್ ಸಾಂಗ್ ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ಓಪನ್ ಚಾಲೆಂಜ್ ಮಾಡಿ ಮತ್ತೆ ವಿವಾದವನ್ನ ತಮ್ಮ ಮೈ ಮೇಲೆ ಎಳ್ಕೊಂಡಿದ್ದಾರೆ.